ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ. ಹನುಮಂತು ಕ್ಯಾಪ್ಟನ್ ಆಗಾಗಿದೆ, ಫಿನಾಲೆಗೆ ಅವನು ಸೆಲೆಕ್ಟ್ ಆಗಾಗಿದೆ. ಇನ್ನು ಉಳ್ಕೊಂಡಿರೋರಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ? ಇನ್ ಎರಡೆರಡು ವಾರ ಇದೆ, ಹಾಗಾಗಿ ಹೇಳಕ್ಕಾಗಲ್ಲ ಹೆಂಗ್ ಎಲಿಮಿನೇಟ್ ಮಾಡ್ತಾರೆ ಅಂತ ಹೇಳಿ. ಡಬಲ್ ಆದ್ರೂ ಆಗ್ಬೋದು ಅಥವಾ ಒಬ್ರನ್ನ ಎಲಿಮಿನೇಟ್ ಮಾಡಿದ್ರು ಮಾಡ್ಬೋದು ಅಂತ ಹೇಳ್ತಾ, ಯಾಕೆಂತಂದ್ರೆ ನೋ ಎಲಿಮಿನೇಷನ್ ಅನ್ನೋದೇನು ಇಲ್ಲ, ಆಲ್ರೆಡಿ ಪ್ರೋಮೋದಲ್ಲಿ ಇದೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಹಾಗಾಗಿ ಪಕ್ಕ ಈ ವಾರ ಒಂದು ಅಥವಾ ಎರಡು ಎಲಿಮಿನೇಷನ್ ಇದ್ದೇ ಇರುತ್ತೆ. ನಾವು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ನೋಡ್ದಂಗೆ ರಜತ್ ಅವರು ಸರಿಯಾಗಿ ಅವರ ಒಂದು ಉಸ್ತುವಾರಿಯನ್ನ ಮಾಡಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಆ ಒಂದು ವಾಟರ್ ಟಾಸ್ಕ್ ನ ಕೊಟ್ಟಾಗ ಮೋಕ್ಷಿತ್ ಅವರು ಕಾಲ್ ಮಾಡ್ಸಿದ್ರು, ರಜತ್ ಅವರು ಸರಿಯಾಗಿ ಉಸ್ತುವಾರಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಿದೆ. ಪ್ರಾಬಬ್ಲಿ ರಜತ್ ನೋಡಿಲ್ಲ ಅನ್ಸುತ್ತೆ, ಅಥವಾ ನೋಡಿದ್ರು ನೋಡ್ದಲೇ ಇರೋ ತರ ಅವನು ಫೇವರಿಸಮ್ ಏನಾದ್ರು ಮಾಡಿದ್ನ ಅದು ಗೊತ್ತಿಲ್ಲ. ಹಾಗೆ ಎಷ್ಟೊಂದು ವಿಷಯಗಳಲ್ಲೂ ಅಷ್ಟೇ ರಜತ್ ಸರಿಯಾಗಿ ಉಸ್ತುವಾರಿ ಮಾಡಿಲ್ಲ. ನಮ್ಗೆ ಈ ವಾರ ರಜತ್ ಕ್ಯಾಪ್ಟನ್ಸಿ ಬಗ್ಗೆ ತುಂಬಾನೇ ಹೋಪ್ ಇತ್ತು, ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾನೆ ಅಂತ ಅನ್ಕೊಂಡಿದ್ವಿ. ಎಲ್ಲೋ ಮಿಸ್ ಹೊಡಿತಿದೆ ರಜತ್ನ ಕ್ಯಾಪ್ಟನ್ಸಿ ಹಾಗೂ ಉಸ್ತುವಾರಿ ಅಂತ ನಮ್ಗೆ ಅನ್ಸ್ತಾ ಇದೆ. ಇವತ್ತಿನ ಪ್ರೋಮೋದಲ್ಲಿ ಇರೋ ಹಾಗೆ ಇನ್ನೇನು ಫಿನಾಲೆಗೆ ಹತ್ರ ಬರ್ತಿದ್ದಂಗೆ ಯಾರಿಗೆ ಗೇಟ್ ಪಾಸ್ ಸಿಗುತ್ತೆ ಅನ್ನೋದೊಂದಿದೆ. ಅದೇ ರೀತಿ ಕಣ್ಣು ಮುಚ್ಚಿ ನಿರ್ಧಾರನ ತಗೊಂಡ್ರಾ ಅಂತ ಅಲ್ಲಿ ಹೇಳ್ಬೇಕಾದ್ರೇನೆ ಗೊತ್ತಾಗುತ್ತೆ ರಜತ್ ಅವರ ಒಂದು ಉಸ್ತುವಾರಿ ಸರಿ ಇಲ್ಲ ಅಂತ ಹೇಳಿ. ಯಾಕೆ ಅಂತಂದ್ರೆ ಒಂದು ಟಾಸ್ಕ್ ನ ಕೊಟ್ಟಿರ್ತಾರೆ, ಸೊಂಟಕ್ಕೆ ಕಡ್ಡಿ ಕಟ್ಕೊಂಡು ಒಂದು ಬಾಟಲ್ ಅಲ್ಲಿ ನೀರ್ ಇಟ್ಕೊಂಡು ಒಂದು ಕೈಲಿ ಕೋಲ್ನ ಇಟ್ಕೊಂಡು ಹೊಡೆದಾಕ್ಬೇಕಾಗಿರುತ್ತೆ ಇಬ್ರು ಅಂತ ಹೇಳಿ. ಅದ್ರಲ್ಲೂ ಅಷ್ಟೇ ಮಂಜಣ್ಣ ಮತ್ತೆ ತ್ರಿವಿಕ್ರಮ್ದು ಒಂದು ಆಟ ಬಂದಾಗ ಮಂಜಣ್ಣ ತ್ರಿವಿಕ್ರಮ್ಗೆ ಹಿಂಗ್ ಹೊಡಿತಾನೆ, ಅದು ಕಡ್ಡಿ ಕಟ್ಟಾಗಿ ಬಿದ್ದ ಮೇಲೆ ಮಂಜಣ್ಣ ಹೊಡಿತಾನೆ. ಅಲ್ಲೂ ಕೂಡ ಸರಿಯಾದ ಸ್ಟ್ಯಾಂಡ್ ಅನ್ನ ರಜತ್ ತಗೊಳ್ಳಲ್ಲ. ಅದೇ ಕಡ್ಡಿ ಆಟ ಆಡ್ಬೇಕಾದ್ರೆ ಭವ್ಯ ಎರಡೂ ಕೈಯಲ್ಲೂ ಕೂಡ ನೀರ್ ತುಂಬಿರುವಂತಹ ಒಂದು ಜಾರ್ನ ಇಟ್ಕೊಂಡಿರ್ತಾಳೆ. ಅಲ್ಲೂ ಕೂಡ ಬಿಗ್ ಬಾಸ್ ಏನಾದ್ರು ರೂಲ್ಸ್ ಅಲ್ಲಿ ಇದೆಯಾ, ಎರಡು ಕೈಲಿ ಇಟ್ಕೋಬಾರ್ದು ಈ ತರ ಎಲ್ಲ ಹೇಳಿರ್ತಾನೆ. ಅಲ್ಲೂ ಕೂಡ ಫೇವರಿಸಮ್ ಮಾಡಿದ್ನ ಎಲ್ಲೋ ಒಂದ್ ಕಡೆ ಅಂತ ಅನ್ಸುತ್ತೆ. ಚೆಂಡು ಹಿಡಿಯುವಂತಹ ಟಾಸ್ಕ್ ಅಲ್ಲೂ ಕೂಡ ಅಷ್ಟೇ ಭವ್ಯ ಹೋಗ್ಬಿಟ್ಟು ಹನುಮಂತಂಗೆ ಹೊಡಿತಾಳೆ. ಅದಾದ್ಮೇಲೆ ಅವಳು ಹೋಗಿ ಹನುಮಂತನ ಕಾಲಿಗೆ ಬಿದ್ದು ಸಾರಿ ಕೇಳ್ತಾಳೆ, ಕ್ಷಮೆ ಕೇಳ್ತಾಳೆ, ಅದೆಲ್ಲ ಸೆಕೆಂಡ್ರಿ. ಬಟ್ ಆಟದಲ್ಲಿ ಹೊಡೆದ್ರೆ ಅದು ಬೇಕ್ ಬೇಕಂತಾನೆ ಹೊಡೆದಿರೋದು, ಇಂಟೆನ್ಷನಲ್ ಆಗಿ ಹೊಡೆದಿದ್ದಾಳೆ, ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಬರುತ್ತಾ? ಅಲ್ಲೂ ರಜತ್ ಏನು ಸ್ಟ್ಯಾಂಡ್ ತಗೊಳ್ಲಿಲ್ವಾ? ಅದೇ ರೀತಿ ಬಲೂನ್ ಟಾಸ್ಕ್ ಅನ್ನ ಬಿಗ್ ಬಾಸ್ ಅವ್ರು ಕೊಡ್ತಾರೆ. ಬಲೂನ್ ಟಾಸ್ಕ್ ಅಲ್ಲೂ ಅಷ್ಟೇ ಆ ಒಂದು ದಾರದ ಸಮೇತ ಬಲೂನ್ ಕಿತ್ಕೊಂಡು ಬೀಳುತ್ತೆ. ಚಂದ್ರಾಜು ಮತ್ತೆ ಚೈತ್ರಕ್ಕನು ಅಷ್ಟೇ, ಇಲ್ಲ ನಾವು ನೋಡಿದ್ವಿ ಹಿಂಗ್ ಕೈಯಲ್ಲಿ ಹಿಂಗ್ ಎಳ್ದು ಬೀಳ್ಸಿದ್ದು ಅದು ಅಂತ ಹೇಳಿ. ಬಟ್ ಭವ್ಯ ಕ್ಲಾರಿಟಿ ಕೊಡ್ತಾಳೆ ಲಾಸ್ಟ್ಗೆ, ಇಲ್ಲ ಅದು ಹಂಗಾಗ್ಲಿಲ್ಲ, ಹಿಂಗೆ ಶೋಲ್ಡರ್ ಅಲ್ಲಿ ಹಿಂಗ್ ಎಳಿಬೇಕಾದ್ರೆ ಎಲ್ಲರೂ ಸೇರ್ಕೊಂಡು ಅದು ಬಿದ್ದಿದ್ದು ಅಂತ ಹೇಳ್ತಾನೆ. ಬಟ್ ಭವ್ಯ ಅದನ್ನ ಕ್ಲಾರಿಫಿಕೇಶನ್ ಕೊಡೋವರೆಗೂ ಕೂಡ ರಜತ್ ಉಸ್ತುವಾರಿಯಾಗಿ ಅದ್ರ ಬಗ್ಗೆ ಮಾತಾಡಿರಲ್ಲ. ಸೊ ಅಲ್ಲೂ ಎಲ್ಲೋ ರಜತ್ ಸರಿಯಾಗಿ ಅವನ ಒಂದು ಉಸ್ತುವಾರಿನ ನೋಡ್ಕೊಂಡ್ಲಿಲ್ಲ ಅಂತ ಅನ್ಸುತ್ತೆ. ಅದೇ ರೀತಿ ಬಿಗ್ ಬಾಸ್ ಇನ್ನೊಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ಚೀಲಗಳನ್ನ ಬ್ಯಾಲೆನ್ಸ್ ಮಾಡ್ಬೇಕು ಅಂತ. ಅಂದ್ರೆ ಎರಡು ಚೀಲಗಳನ್ನ ಹಾಕಿರ್ತಾರೆ, ಎಲ್ಲಾರು ಸೇರಿ ಒಬ್ರನ್ನ ಹೆಸರು ತಗೊಂಡು ಅವ್ರಿಗೆ ಚೀಲನ ಆಡ್ ಮಾಡ್ತಾ ಹೋಗ್ಬೇಕು. ಏನಂತಂದ್ರೆ ಇದು ಟಿಕೆಟ್ ಫಿನಾಲೆಯ ಒಂದು ಟಾಸ್ಕ್ ಆಗಿರುತ್ತೆ. ಹಂಗೆ ಎಲ್ಲಾ ಚೀಲಗಳನ್ನ ಹಾಕ್ತಾ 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 ಹೋಗ್ತಾರೆ. ಆ ಒಂದು ಟಾಸ್ಕ್ ಅಲ್ಲಿ ನೀವು ಗಮನಿಸಿದ್ರೆ ಭವ್ಯಂಗೆ ಜಾಸ್ತಿ ಚೀಲಗಳು ಬಂದಿರುತ್ತೆ. ಎಲ್ಲೋ ಒಂದ್ ಕಡೆ ಅವ್ರೇನು ಕೆಳಗಡೆ ಗೂಟ ಕೊಟ್ಟಿರ್ತಾರೆ, ಒಂದು ಕಡ್ಡಿ ಕೊಟ್ಟಿರ್ತಾರೆ, ಅದ್ರ ಮೇಲೆ ಚೀಲಗಳು ಕೂತ್ಕೊಳ್ಳುತ್ತೆ. ಅಲ್ಲೂ ಕೂಡ ಮಂಜಣ್ಣ ಕೇಳ್ತಾನೆ, ಆತರ ಕೂತ್ಕೋಬೋದಾ, ಅದು ಗೂಟದ ಮೇಲೆ ಕೂತ್ಕೊಂಡಿದೆ, ಆ ಕಡ್ಡಿ ಮೇಲೆ ಕೂತ್ಕೊಂಡಿದೆ, ಅದೇನು ಇಲ್ವಾ ಅಂತ ಕೇಳಿದಾಗ.
ಇಲ್ಲ ಬಿಗ್ ಬಾಸ್ ರೂಲಲ್ಲಿ ಆತರ ಏನಿಲ್ಲ, ಕೂತ್ಕೊಬೋದು, ಒಂದ್ ಸ್ವಲ್ಪ ಕೂತಿರೋದು, ಫುಲ್ಲು ಕೂತಿಲ್ಲ, ಈ ತರ ಎಲ್ಲ ರಜತ್ ಹೇಳಿ ಫೇವರಿಸಮ್ ಅಲ್ಲ ಅಂತ ಅಂದ್ರೂ ಸರಿಯಾದ ರೀತಿಯಲ್ಲಿ ಅವನು ಉಸ್ತುವಾರಿನ ಮಾಡಿರಲ್ಲ ಅಂತಾನೆ ಹೇಳ್ಬೋದು. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಇವತ್ತು ಕಿಚ್ಚ ಕ್ಲಾಸ್ ತಗೊಳ್ತಾನ ರಜತ್ಗೆ, ಅಥವಾ ಇಂದಿನ ಒಂದು ನಾವು ಕಿಚ್ಚನ ಪಂಚಾಯತಿಲಿ ನೋಡೋದಾದ್ರೆ ಎಷ್ಟೋ ವಿಷಯಗಳಲ್ಲಿ ರಜತ್ ಒಂದು ಲ್ಯಾಂಗ್ವೇಜ್ ಇರ್ಬೋದು, ಅವನು ಸರಿಗ್ ಮಾತಾಡಿಲ್ಲ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆ ಮಂದಿ ಎಲ್ಲ ಕೂತು ನೋಡುವಂತಹ ಒಂದು ರಿಯಾಲಿಟಿ ಶೋ ಆಗಿದೆ. ಅದರಲ್ಲಿ ರಜತ್ ತುಂಬಾ ಪದ ಬಳಕೆ ಹೇಗಿದೆ ಒಂದು ಅಂತಂದ್ರೆ ಸರಿಯಾಗಿ ಇಲ್ಲ. ಆದ್ರೂ ಕೂಡ ಕಿಚ್ಚ ಏನು ಇದ್ರ ಬಗ್ಗೆ ಮಾತಾಡಿಲ್ಲ. ಯಾವ್ದೋ ಒಂದು ಟಾಪಿಕ್ ಬಂದ್ರು, ಮಾತಾಡ್ಬೇಕಾಗಿರೋ ಒಂದು ಟಾಪಿಕ್ ಬಂದ್ರು ಕೂಡ ಕೇವಲ 1 ನಿಮಿಷ ಅಥವಾ 2 ನಿಮಿಷನೂ ಇಲ್ಲ ಅನ್ಸುತ್ತೆ, ಮಾತಾಡಿ ಮುಗಿಸ್ಬಿಡ್ತಾರೆ. ಜಸ್ಟ್ ನಿಗಾ ಇರ್ಲಿ, ನಿಮ್ಮ ನಾಲ್ಗೆ ಮೇಲೆ ನಿಗಾ ಇರ್ಲಿ, ನೀವು ಮಾತಾಡುವ ಮಾತಿನ ಮೇಲೆ ನಿಗಾ ಇರ್ಲಿ, ಇಷ್ಟೇ ಹೇಳಿ ಬಿಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಕಿಚ್ಚ ರಜತ್ ಪರ ಮಾತಾಡ್ತಾರೆ ಪಂಚಾಯತಿಲಿ ಅಂತಾನೆ ಹೇಳಿದ್ದಾರೆ ಬಯಾಸ್ಡ್ ಆಗಿ. ಬಟ್ ಈ ವಾರ ಕಿಚ್ಚ ಬಯಾಸ್ಡ್ ಆಗಿ ಮಾತಾಡ್ತಾರಾ ಇಲ್ಲ ರಜತ್ಗೆ ಕ್ಲಾಸ್ ತಗೊಳ್ತಾರ, ಅದನ್ನು ನೋಡ್ಬೇಕು. ಹಾಗೆ ಯಾರು ಎಲಿಮಿನೇಟ್ ಆಗ್ಬೋದು ಈ ವೀಕ್ ಅದು ಗೊತ್ತಿಲ್ಲ, ಅದನ್ನು ಕೂಡ ನಾವು ಕಾದು ನೋಡ್ಬೇಕಾಗಿದೆ. ಇವತ್ತಂತೂ ಹೈ ಇಂಟೆನ್ಸಿಟಿ ಅಂತಾನೆ ಹೇಳ್ಬೋದು, ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಎಲ್ಲರೂ ಕಾಯ್ಕೊಂಡ್ ಕೂತ್ಕೊಂಡಿರೋದೇ ರಜತಿಗೆ ಕ್ಲಾಸ್ ತಗೊಳ್ತಾರಾ ಅಂತ ಹೇಳಿ. ಯಾಕೆಂತಂದ್ರೆ ಅವ್ನು ಉಸ್ತುವಾರಿನ ಸರಿಯಾದ ರೀತಿಯಲ್ಲಿ ನಿಭಾಯಿಸಿಲ್ಲ. ಎಲ್ಲೋ ಒಂದೆರಡು ಕಡೆ ಹೌದು ಒಳ್ಳೆ ನಿರ್ಧಾರಗಳನ್ನ ತಗೊಂಡಿದ್ದಾನೆ, ಚೆನ್ನಾಗಿ ಆಡಿದಾನೆ. ಬಟ್ ನಾವ್ ಅನ್ಕೊಂಡಷ್ಟು ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ರಜತ್ನ ಒಂದು ಉಸ್ತುವಾರಿ ಮತ್ತು ಒಂದು ಕ್ಯಾಪ್ಟನ್ಸಿಯಲ್ಲಿ ಈ ವಾರ ಮನೆ ನಡೆಯುತ್ತೆ ಅಂತ, ಆ ಎಕ್ಸ್ಪೆಕ್ಟೇಷನ್ ರಜತ್ ಅವರು ಮೀಟ್ ಮಾಡಿಲ್ಲ ಅಂತ ಅನ್ಸ್ತಿದೆ. ಹಾಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರುತ್ತೆ ಅಂತಲೂ ಕಾದ್ ನೋಡ್ಬೇಕು. ಯಾಕೆಂದ್ರೆ ಇಂದಿನ ವಾರ ಯಾವುದೇ ರೀತಿಯ ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಕ್ಕಿಲ್ಲ. ಈ ವಾರ ಯಾರಿಗ್ ಬರ್ಬೋದು ಅಂತ ಅಂದ್ರೆ ಭವ್ಯಾಗೆ, ಮೋಕ್ಷಿತಾಗೆ ಅಥವಾ ಹನುಮಂತುಗೆ ಕಿಚ್ಚನ ಚಪ್ಪಾಳೆ ಬರುವಂತಹ ಎಲ್ಲ ಸಾಧ್ಯತೆ ಇದೆ. ಚೈತ್ರಾಗೂ ಬರ್ಬೋದು ಅಂತ ಅನ್ಸುತ್ತೆ. ಜಾಸ್ತಿ ಪರ್ಸೆಂಟೇಜ್ ಅವಳಿಗಿದೆ. ಯಾಕೆಂತಂದ್ರೆ ಇಷ್ಟು ವಾರಗಳಲ್ಲಿ ಚೈತ್ರ ಉತ್ತಮ ತಗೊಂಡಿಲ್ಲ, ಈ ಸರಿ ಉತ್ತಮ ತಗೊಂಡಿದ್ದಾಳೆ ಅಂತಂದ್ರೆ ಕಿಚ್ಚನ ಮೆಚ್ಚುಗೆಗೆ ಪಾತ್ರಳಾಗ್ಬೋದು ಅಂತ ಅನ್ಸುತ್ತೆ. ಅದನ್ ಬಿಟ್ರೆ ಗೊತ್ತಿಲ್ಲ, ನೋಡ್ಬೇಕು ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ಹೇಳಿ. ಪ್ರೋಮೋದಲ್ಲಿ ನೋಡ್ದಂಗೆ ಕಿಚ್ಚನ ಎಂಟ್ರಿ ತುಂಬಾ ಖಡಕ್ ಆಗಿರುತ್ತೆ. ಬಂದಂಗೆ ಎಲ್ಲರಿಗೂ ಕ್ಲಾಸ್ ತಗೊಳ್ತಾರ, ಏನ್ ಕತೆ ಕಾದ್ ನೋಡ್ಬೇಕಾಗಿದೆ. ಹಾಗೆ ಇನ್ನೊಂದು ಪ್ರೋಮೋದಲ್ಲಿ ಏನಪ್ಪಾ ಇದೆ ಅಂತಂದ್ರೆ ಕಿಚ್ಚ ಪಕ್ಕ ಕ್ಲಾಸ್ ತಗೊಳ್ಳೋದು ಖಚಿತ ಅಂತ ಆಗಿದೆ. ಈ ವಾರ ರಜತ್ ಕ್ಯಾಪ್ಟನ್ಸಿ ಸರಿ ಇತ್ತಾ, ಉಸ್ತುವಾರಿನ ಕರೆಕ್ಟ್ ಆಗಿ ನಿಭಾಯಿಸಿದ್ರ ಅಂತ ಕೇಳಿದಾಗ ಗೌತಮಿ ಹೇಳ್ತಾರೆ, ಇಲ್ಲ ಸರ್ ಅವರು ಫೇವರಿಸಮ್ ಮಾಡಿದ್ರು, ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸುತ್ತೆ ಅಂತ ಹೇಳಿದ್ರು. It means Manjanna ಮತ್ತೆ ಗೌತಮಿನ ಟಾರ್ಗೆಟ್ ಮಾಡಿದ್ರು ಅಂತ ಅವರು ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದು ಟಾಸ್ಕ್ ಅಲ್ಲೂ ಕೂಡ ಜಾರ್ನ ಎರಡ್ ಕೈಲಿ ಇಟ್ಕೊಂಡಿರ್ತಾಳೆ. ಭವ್ಯ ಹೇಳ್ತಾಳೆ, ಇಲ್ಲ ಸರ್ ನಾನು ಉಸ್ತುವಾರಿನ ಕೇಳ್ದೆ, ನಾನು ಎರಡ್ ಕೈಲಿ ಇಟ್ಕೊಬೋದಾ ಅಂತ ಹೇಳಿದಾಗ ಕಿಚ್ಚ ಕಡಕ್ಕಾಗಿ ಹೇಳ್ತಾರೆ, ನಾನು ವಾರದ ಪಂಚಾಯತಿಗೆ ಬರೋಕ್ಕೂ ಮುಂಚೆ ಎಷ್ಟು ಸರಿ ನಿಮ್ಗಳನ್ನೆಲ್ಲ ಝೂಮ್ ಹಾಕಿ ಝೂಮ್ ಹಾಕಿ ನೋಡ್ಕೊಂಡ್ ಬಂದಿರ್ತೀನಿ ಅಂತ ಗೊತ್ತಾ ಅಂತ ಹೇಳಿ. ಎಸ್, ಹಾಗಾದ್ರೆ ಪಕ್ಕ ಕಿಚ್ಚ ಇವತ್ತು ಭವ್ಯ ಮತ್ತೆ ರಜತ್ಗೆ ಚೆನ್ನಾಗಿ ಕ್ಲಾಸ್ ತಗೊಂತಾರೆ ಅಂತ ಹೇಳ್ಬೋದು. ಕಿಚ್ಚ ಹೇಳಿದ್ದು ಎಷ್ಟು ಸತ್ಯ ಅಂತ ಅಂದ್ರೆ ಅವ್ರು ತಗೊಳ್ಳೋಂತಹ ಡಿಸಿಷನ್ ಅಲ್ಲಿ ಎಷ್ಟೋ ಜನ ಅವರ ಒಂದು ಆಟನ ಲೂಸ್ ಮಾಡ್ಕೊಳ್ತಾರೆ, ಅವರು ಫಿನಾಲೆಗೆ ಹೋಗುವಂತಹ ಚಾನ್ಸ್ ನ ಕಳ್ಕೊಬೋದು, ನೀವು ಮಾಡಿದ್ ಸರಿನಾ ಅಂತ ಹೇಳ್ಬಿಟ್ಟು ಕಿಚ್ಚ ಕೇಳ್ತಿದ್ದಾರೆ. ಆಕ್ಚುಲಿ ಕಿಚ್ಚನ ಈ ವರ್ಷನ್ ಬೇಕಾಗಿತ್ತು ನಮ್ಗೆ, ಸಾಕಾತಾಗೆ ಬೆಂಡತ್ ಬ್ರೇಕ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇವತ್ತು ನೋಡ್ಬೇಕು ಇನ್ನು ಯಾವ್ಯಾವ ರೀತಿ ಬೆಂಡತ್ತಾರೆ ಅಂತ ಹೇಳಿ. ಹಾಗೆ ಲೀಡರ್ಶಿಪ್ ಕ್ವಾಲಿಟಿ ಹೇಗಿರ್ಬೇಕು ಅಂತ ಕಿಚ್ಚ ರಜತ್ಗೆ ಇವತ್ತು ಹೇಳ್ಕೊಡ್ತಾರೆ. ಇಷ್ಟೆಲ್ಲ ಕ್ಲಾಸ್ ತಗೊಂಡ್ಮೇಲೆ ಈ ವಾರದ ನಿಜವಾದ ಕಳಪೆ ಯಾರು ಅಂತ ಹೇಳ್ಬಿಟ್ಟು ಕಿಚ್ಚ ಹೇಳ್ತಾರೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ ಅಂತ ಹೇಳ್ತಾ ಇಷ್ಟಾಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಮುಂದಿನ ರಿವ್ಯೂನಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.